ಹಾಯ್ ಎಲ್ರಿಗೂ, ನಾನು ನಿಮ್ಮ ಟೆಕ್ಕಿ ಕನ್ನಡತಿ ರಮ್ಯಾ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನನ್ನ ಈ ಪುಟ್ಟ ಪ್ರಪಂಚಕ್ಕೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ಸೊ welcome back. ನಾವಿವತ್ತು ಹೋಗ್ತಾ ಇರೋದು ಒಂದು ಸನ್ಮಾನ ಕಾರ್ಯಕ್ರಮ ಇತ್ತು, ಅದಕ್ಕೆ. ಅಂದರೆ ಆ ಪೇಜಲ್ಲಿ ಹೇಗೆ ಗ್ರೂಪಲ್ಲಿ 500 ರೆಸಿಪೀಸ್ ಕಂಪ್ಲೀಟ್ ಮಾಡಿದರೆ, ಇದು 500, 1000 ಆ ಥರ ಕಂಪ್ಲೀಟ್ ಮಾಡಿದರೆ ಅದಕ್ಕೆ ಸರಿಯಾಗಿ ಸನ್ಮಾನ ಕಾರ್ಯಕ್ರಮ ಇರ್ತದೆ. ಹಾಗೆ 500 ರೆಸಿಪಿ ಅಂದರೆ ತುಂಬ ಈಗ ಕಾಮನ್ ರೆಸಿಪೀಸ್ ಅಲ್ಲ, ಸ್ವಲ್ಪ ಯುನೀಕ್ ರೆಸಿಪೀಸ್ ಎಲ್ಲ ನಾವು ಶೇರ್ ಮಾಡೋ ಥರ ಹಾಗೆ ಹಾಗೆ ಹೋಗ್ತಾ ಇದ್ದೀವಿ. ನನಗೆ ಹಸ್ಬೆಂಡ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ಆಬ್ವಿಯಸ್ಲಿ ನಂಗೆ ಅವ್ರು ಕರ್ಕೊಂಡು ಹೋಗ್ಬೇಕು, ಯಾಕಂದರೆ ಮಗ ಚಿಕ್ಕವನು, ಅವನನ್ನು ಹಿಡ್ಕೋಬೇಕಾಗತ್ತೆ. ಮತ್ತು ಅಷ್ಟೊತ್ತು ಅವನು ಬಿಟ್ಟಿರೋಕ್ಕೆ ಕಷ್ಟ ಆಗತ್ತೆ. ಹಾಲು ಕುಡಿಸೋ ಮಕ್ಕಳಿಗೆ ಅಷ್ಟೊತ್ತು ಬಿಟ್ಟಿರೋಕ್ಕೆ ಆಗಲ್ಲ ಅಲ್ಲ. ಇಲ್ಲಾಂದರೆ ಮನೇಲಿ ಬಿಟ್ಟು ಹೋಗ್ಬೋದಿತ್ತು ಸ್ವಲ್ಪ ದೊಡ್ಡವನಾಗಿದ್ದರೆ. ಇದು ತುಂಬ ಚಿಕ್ಕವನಲ್ವ, ಹಾಗಾಗಿ ಈಗ ಹೋಗ್ತಾ ಇದ್ದೀವಿ. ಅಲ್ಲಿ ಆದರೆ ವ್ಲಾಗ್ ಮಾಡ್ತೀನಿ, ತುಂಬ ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ. ಖಂಡಿತ ನನ್ನ ಫೋಟೋಸು, ಕೆಲವೊಂದು ಫೋಟೋಸ್ ಎಲ್ಲ ಶೇರ್ ಮಾಡ್ಕೊಳ್ತೀನಿ ಕಾರ್ಯಕ್ರಮದ ಕೆಲವು ಇದು. ಆ್ಯಂಡ್ ಅಲ್ಲಿ ಮುಖ್ಯ ಅತಿಥಿಗಳಾಗಿ ಕಾಮಿಡಿ ಕಿಲಾಡಿಯ ಇವರು ಜಿ ಗೋವಿಂದೇಗೌಡ ಮತ್ತು ಅವರು ಶ್ರೀಮತಿಯವರು ಬರ್ತಾ ಇದ್ದಾರೆ ಮುಖ್ಯ ಅತಿಥಿಗಳಾಗಿ. ಸೊ ಹಾಗೆ ನೋಡೋಣ ಪ್ರೋಗ್ರಾಮ್ಸ್ ಎಲ್ಲ ಹೇಗೆ ಹೋಗುತ್ತೆ ಅಂತೇಳಿ. ನಾವು ಬರೋದಂತೂ ಸ್ವಲ್ಪ ಸಂಜೆನೇ ಆಗ್ಬೋದು, ಮಧ್ಯಾಹ್ನ ಮೇಲೇ ಆಗುತ್ತೆ.
ನಾನು ಈ ಥರ ರೆಡಿಯಾಗಿದ್ದೆ. ರೆಡಿಯಾಗಿ ಒಂದು 2-3 ಫೋಟೋಸ್ ಹೀಗೆ ತಕ್ಕೊಂಡಿದ್ದೆ. ಸೊ ಅಕ್ಕ ಮಹಾದೇವಿ ಸಭಾಂಗಣ, ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಫಂಕ್ಷನ್ ಇದ್ದಿದ್ದು. ಸೊ ಅಲ್ಲಿ ಎಂಟ್ರಿ ಆದಂಗೆ ಒಂದು ಸ್ವಲ್ಪ ವೀಡಿಯೋ ತಗೊಂಡೆ. ಹಾಗೆ ಅಲ್ಲಿ ಹೋದಂಗೆ ನಾವೆಲ್ಲರೂ ಗ್ರೂಪ್ನವರೆಲ್ಲ ಸೆಲ್ಫಿ ತಗೊಂಡ್ವಿ, ಎಂಜಾಯ್ ಮಾಡಿದ್ವಿ. ಹಾಗೆ ನನ್ನ ಮಗನನ್ನು ಹಸ್ಬೆಂಡ್ ನೋಡ್ಕೊಂಡಿಲ್ಲ ಅಂದರೆ ನನಗೆ ಸನ್ಮಾನಕ್ಕೆ ಸ್ಟೇಜಿಗೆ ಹೋಗಲಿಕ್ಕೆ ಊಟ ಮಾಡೋಕ್ಕೆಲ್ಲ ಆಗ್ತಾ ಇರಲಿಲ್ಲ. ಸೊ ಹಸ್ಬೆಂಡ್ ನೋಡಿಕೊಂಡ್ರು. ಸೊ ಹಾಗೆ ಹಾಗೆ ಸೊ ಅಲ್ಲಿ ನಾನು ಏನು ಮಾಡಿದೆ ಅಂದರೆ ಮಗನನ್ನು ಹಸ್ಬೆಂಡ್ ಹತ್ರ ಕೊಟ್ಬಿಟ್ಟು ಅವನಿಗೆ ಹಾಲು ಕುಡಿಸಿ ಅವನಿಗೆ ತಿನ್ನೋದು ತಿನ್ನಿಸಿ, ಇವಾಗ ಸ್ವಲ್ಪ ಫುಡ್ ಸ್ಟಾರ್ಟ್ ಆಗಿದೆ ಅಲ್ವಾ ಮಕ್ಕಳಿಗೆ, ಹಾಗಾಗಿ ಅವನಿಗೆ ತಿನ್ನೋದು ಉಣ್ಣೋದೆಲ್ಲ ತಿನ್ನಿಸಿ ಮತ್ತೆ ಹಸ್ಬೆಂಡ್ ಹತ್ರ ಕೊಟ್ಟೆ. ಅವ್ರು ನೋಡ್ಕೊಂಡು ಅವ್ನು ನಿದ್ದೆನೂ ಮಾಡಿದ್ದೆ ಸ್ವಲ್ಪ. ಸೊ ಇದೆಲ್ಲ ಸ್ಟೇಜ್ ಇದು ನೋಡಿ ಹೇಗೆ ಅರೇಂಜ್ ಮಾಡಿದ್ರೆ ಅಂತ ಚೆನ್ನಾಗಿತ್ತು ಪ್ರೋಗ್ರಾಮ್. ಸ್ಟೇಜ್ ಪ್ರೋಗ್ರಾಮ್ ಆಗಿರಲಿ, ಏನು ಸನ್ಮಾನ ಕಾರ್ಯಕ್ರಮ ಆಗಿರಲಿ, ಭೋಜನ ವ್ಯವಸ್ಥೆ ಎಲ್ಲನೂ ತುಂಬ ಅತ್ಯುತ್ತಮವಾಗಿತ್ತು ಅಂತ ಹೇಳ್ಬೋದು. ಸೊ ಹಾಗೆ ಮುಖ್ಯ ಅತಿಥಿಗಳಾಗಿ zee Kannadaದಲ್ಲಿ ಶ್ರೀ ಗೋವಿಂದೇಗೌಡ ಕಾಮಿಡಿ ಕಿಲಾಡಿಗಳು ಮತ್ತು ಅವರ ಧರ್ಮಪತ್ನಿ ದಿವ್ಯಾ ಗೋವಿಂದೇಗೌಡ ಅವರು ಕೂಡ ಬಂದಿದ್ದರು. ಅವ್ರ ಜೊತೆ ಕೂಡ ನಾನು ಫೋಟೋಸ್ ಹಾಕಿದ್ದೀನಿ ಇದರಲ್ಲಿ, ನೋಡ್ಬೋದು ನೀವು. ಹಾಗೆ ಅಲ್ಲಿನ ಏನು ಎಲ್ಲ ಅಡ್ಮಿನ್ ಜೊತೆ, ಗ್ರೂಪಿದ್ದು ಸದಸ್ಯರ ಜೊತೆ ಎಲ್ಲ ಫೋಟೋಸ್ ಹಾಕ್ಕೊಂಡಿದ್ವಿ. ಸ್ವಲ್ಪ ಮಟ್ಟಿನ ವೀಡಿಯೋಸ್ ಕೂಡ ತೆಗೆದಿದ್ದೀನಿ, ನೀವು ನಾನು ಶೇರ್ ಮಾಡಿದ್ದೀನಿ ಇಲ್ಲಿ. ಹಾಗೆ ನನ್ನ ಸರ್ಟಿಫಿಕೇಟ್ ಮತ್ತು ನನ್ನ ಸನ್ಮಾನದ ಫೋಟೋ ಕೂಡ ಇನಿಷಿಯಲಲ್ಲಿ ಹಾಕಿದ್ದೇನೆ ನಾನು. 500 ವಿಶಿಷ್ಟ ಅಂದರೆ ಯುನೀಕ್ ರೆಸಿಪಿ ಹಾಕಿರಬೇಕು, ಅದಕ್ಕೋಸ್ಕರ 500. ನಂದು ಇವಾಗ ಸಾಧಾರಣ 760 ಚಿಲ್ಲರೆ ಆಯಿತು. ಹಾಗೆ ತುಂಬ 1000 ಮಾಡಿದವರಿಗೆ, ಹಾಗೆ ಸುಮಾರು ಇದರಲ್ಲಿ ಸ್ಪರ್ಧೆಗಳಲ್ಲಿ ಭಾಗವಹಿಸಿದವರು. ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ತುಂಬ ಜನ ಇದ್ದರು, ಯಾಕೆ ಹಾಲ್ ಫುಲ್ ಆಗಿತ್ತು ಲಾಸ್ಟಿಗೆ, ಮಧ್ಯಾಹ್ನ ಹೊತ್ತಿಗಂತೂ ಫುಲ್ ಆಗಿತ್ತು ಹಾಲ್. ಕಾರ್ಯಕ್ರಮ ಪ್ರಾರ್ಥನೆ ಇತ್ತು, ಹಾಗೆ ಅತಿಥಿಗಳಿಂದ ದೀಪ ಬೆಳಗೋದು, ಹಾಗೆ ಸ್ವಾಗತ ನೃತ್ಯ ಇತ್ತು ನಮ್ಮ ಒಬ್ಬರು ಅಡ್ಮಿನ್ ಅವರ ಮಗಳಿಂದ, ಹಾಗೆ ಪ್ರಾರ್ಥನೆ ಇತ್ತು ಅಡ್ಮಿನ್ ಅವರಿಂದ.
ತೋರಿಸಿ ಅವನು.
ಅವರ ಪತ್ನಿಯಾದ ಶ್ರೀಮತಿ ದಿವ್ಯಾ ಇವರು ಆಗಮಿಸಿದ್ದಾರೆ. ಇವರೆಲ್ಲರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸುತ್ತಾ ಇದ್ದೇವೆ.
zeekannada ವಾಹಿನಿಯ ಕಾಮಿಡಿ ಕಿಲಾಡಿಗಳು ಗೋವಿಂದೇಗೌಡ ಮತ್ತು ದಿವ್ಯಾ ಗೋವಿಂದೇಗೌಡ ಅವರು ದಂಪತಿಗಳು ನೋಡಿ ಅಲ್ಲಿ ಸ್ಟೇಜಿಗೆ ಆಲ್ರೆಡಿ ಬಂದಿದ್ದಾರೆ. ಹಾಗೆ ಅವರು ದೀಪ ಬೆಳಗೋದು ಈ ಥರ ಕಾರ್ಯಕ್ರಮಗಳು ಆಗ್ತಾ ಇತ್ತು. ನಾನೊಂದಷ್ಟು ಕ್ಯಾಪ್ಚರ್ಸ್ನ ಮಾಡಿದ್ದೀನಿ ಇಲ್ಲಿ. ಅತಿಥಿಗಳು, ಮುಖ್ಯ ಅತಿಥಿಗಳಾಗಿ ಕಾಮಿಡಿ ಕಿಲಾಡಿ ಖ್ಯಾತಿ ಅವರಿಬ್ಬರು ಕೂಡ ಬಂದಿದ್ದರು. ಸೊ ಅವರಿಂದ ದೀಪ ಬೆಳಗೋದು, ಹಾಗೆ ಅತಿಥಿಗಳು ಕೂಡ ಇದ್ದರು. ಹಾಗೆ ಮೊದಲು ಉದಯ ಟಿವಿಯಲ್ಲಿ ವಾರ್ತೆ ಓದ್ತಾ ಇದ್ರು ಬೋಪಯ್ಯ ಚೋವಂಡ ಸರ್ ಅಂತೇಳಿ ಒಬ್ಬರು, ಅವರು ಆ ಗ್ರೂಪಿದ್ದು ಅಡ್ಮಿನ್ ಆಗಿದ್ದಾರೆ. ಹಾಗೆ ಅವರು ಕೂಡ ಇದ್ದರು, ನಿಮಗೆ ಅಲ್ಲಿ ಕಾಣ್ತಾ ಇರ್ಬೋದು. ನಿಮಗೆ ಉದಯ ಟಿವಿ ಮೊದಲೆಲ್ಲ ನೋಡ್ತಾ ಇದ್ದರೆ ಮುಖ ಪರಿಚಿತ ಇರ್ಬೋದು ಅವರದ್ದು. ಸೊ ಅವ್ರು ಕೂಡ ಇದ್ದರು, ಅವರು ಆ ಗ್ರೂಪಿದ್ದು ಅಡ್ಮಿನ್ ಆಗಿದ್ದಾರೆ. ಹಾಗೆ ಮತ್ತೆ ಇವರು ಹೊರಡೋ ಸಮಯಕ್ಕೆ ಮುಖ್ಯ ಅತಿಥಿಗಳು ಅವರು ಬೇಗ ಹೋಗಬೇಕಾಗಿತ್ತು, ಹಾಗಾಗಿ ಅವರಿಗೆ ಸನ್ಮಾನ ಕಾರ್ಯಕ್ರಮ ಇತ್ತು. ಅದೊಂದಷ್ಟು ಕ್ಯಾಪ್ಚರ್ನ ನಾನಿಲ್ಲಿ ಹಾಕಿದ್ದೀನಿ. ಸೊ ಟೋಟಲಿ ಹೇಳಬೇಕು ಅಂತ ಹೇಳಿದರೆ ಪ್ರೋಗ್ರಾಮ್ ತುಂಬ ಚೆನ್ನಾಗಾಯಿತು, ತುಂಬಾ ಅದ್ಭುತವಾಗಿ ಮೂಡಿ ಬಂತು ಅಂತ ಹೇಳ್ಬೋದು. ನಾನೊಂದಷ್ಟು ಫೋಟೋಸು ಇದೆಲ್ಲ ಹಾಕಿದ್ದೀನಿ ಇಲ್ಲಿ. ಇದೆಲ್ಲ ಅವರಿಗೆ ಸನ್ಮಾನ ಮಾಡುವಂಥ ಕಾರ್ಯಕ್ರಮ, ಹಾಗೆ ನಮ್ಗಳಿಗೂ ಸನ್ಮಾನ ಇತ್ತು, ಅದನ್ನು ನಾನು ಎಂಡಿಗೆ ಹಾಕಿದ್ದೀನಿ, ನೀವು ನೋಡ್ಬೋದು. ನಾನು ಸ್ಟೆಪ್ ವೈಸ್ ಹಾಕಿದ್ದೀನಿ, ಅಂದರೆ ಫಸ್ಟ್ ಪ್ರಾರ್ಥನೆ ಇತ್ತು, ಆಮೇಲೆ ಡ್ಯಾನ್ಸ್ ಇತ್ತು, ಭರತನಾಟ್ಯ, ಆಮೇಲೆ ಇದೆಲ್ಲ ಇತ್ತು. ಸೊ ಅವ್ರು ಹೊರಡೋ ಟೈಮಲ್ಲಿ ನಾವು ಫೋಟೋ ತೆಗೆಸ್ಕೊಂಡ್ವಿ ಗೋವಿಂದೇಗೌಡ ಸರ್ ಜೊತೆ ಕೂಡ, ಮತ್ತು ಅವರ ವೈಫ್ ದಿವ್ಯಾ ಗೋವಿಂದೇಗೌಡ ಮೇಡಮ್ ಜೊತೆ ಕೂಡ ಫೋಟೋ ತೆಗೆಸ್ಕೊಂಡ್ವಿ ನಾವು. ನೋಡಿ ಇಲ್ಲಿ ಫೋಟೋ ತಕ್ಕೊಂಡ್ವಿ, ಅಲ್ಲಿ ಒಳಗಡೆ ಅವ್ರು ಹೊರಡೋ ಟೈಮಲ್ಲಿ ಮೀಟ್ ಮಾಡಿಕೊಂಡು ಫೋಟೋ ತೆಗೆಸ್ಕೊಂಡ್ವಿ. ಹಾಗೆ ಮತ್ತೆ ಇನ್ನು ಮುಂದಕ್ಕೆ ನಂದು ಸನ್ಮಾನ ನನಗೆ ಅದು 500 ವಿಶಿಷ್ಟ ರೆಸಿಪಿಗಳು, ಅಂದರೆ ಯುನೀಕ್ ರೆಸಿಪಿ ಹಾಕಿರಬೇಕು. ಅದನ್ನು ಇದು ಮಾಡಿದರೆ ನೋಡಿ ಇಲ್ಲಿ ನಾನು ನಿಮಗೆ ಹಾಕಿದ್ದೀನಿ, ಅಲ್ಲಿ ಮಾರ್ಕ್ ಮಾಡಿದ್ದೀನಿ ರೆಡ್ ಕಲರ್ ಎಳೆದು ಇದರಲ್ಲಿ. ಸೊ ಹೀಗೆ ಈ ಥರ ವೀಡಿಯೋನ ನಾನಿಲ್ಲಿ ಶೇರ್ ಮಾಡಿದ್ದೀನಿ, ನೀವು ಮುಂದಕ್ಕೆ ವೀಡಿಯೋನ ನೋಡ್ತಾ ಹೋಗಿ. ಸೊ ಇಷ್ಟು ವೀಡಿಯೋ ಮತ್ತು ನಮಗೆ ಸನ್ಮಾನ ಮಾಡ್ತಾ ಇರುವಾಗ ಇದ್ದಿದ್ದಂಥ ಕೆಲವೊಂದು ಇದನ್ನು ಹಾಕಿದ್ದೀನಿ ನಾನು. ನೋಡಿ, ಊಟಕ್ಕೆ ಹೋಳಿಗೆ ಇತ್ತು, ಆಮೇಲೆ ಪಲಾವು, ಗೊಜ್ಜು ಮತ್ತು ಕೋಸಂಬರಿ, ಮೆಣಸಿನ ಬಜ್ಜಿ, ಮೊಸರನ್ನ ಎಲ್ಲ ಇತ್ತು. ನೋಡಿ, ತಟ್ಟೆ ಹಾಕಿದ್ದೀನಿ ಊಟದ್ದು. ತುಂಬಾ ಸೂಪರಾಗಿತ್ತು ಊಟ ಹೇಳಬೇಕು ಅಂತ ಹೇಳಿದರೆ. ಇದು ನಮಗೆ ಸನ್ಮಾನ ಮಾಡುವಂಥ ವೀಡಿಯೋ. ನಾನು ಎಲ್ಲಿದ್ದೀನಿ ಅಂತ ನಾನೊಂದು ಕಡೆ ಗ್ರೀನ್ ಆ್ಯರೋ ಮಾರ್ಕ್ ಹಾಕಿದ್ದೀನಿ. ಕ್ರೀಮ್ ಕಲರ್, ಒಂದು ಲೈಟ್ ಕಲರ್ ಸ್ಯಾರಿಯಲ್ಲಿ. ನಂದು ಫೇಸ್ ನೋಡಿರ್ತೀರ, ಸೊ ಫೈಂಡ್ ಔಟ್ ಮಾಡ್ತೀರಾ. ಸೊ ಅಲ್ಲಿ ಕ್ರೀಮ್ ಕಲರ್ ಸ್ಯಾರಿಯಲ್ಲಿ ಇಲ್ಲೇ ನಾನು ಆ್ಯರೋ ಮಾರ್ಕ್ ಅಲ್ಲಿ ಹಾಕಿ ತೋರಿಸಿದ್ದೀನಿ ನಿಮಗೆ. ಸೊ ಇದಿಷ್ಟ ಆಗಿತ್ತು ನಿನ್ನೆ. ನಿನ್ನೆ ಅಂದರೆ 13ನೇ ತಾರೀಕು ಸಂಡೇ ನಡೆದಂಥ ಪ್ರೋಗ್ರಾಮು ತುಂಬಾ ಚೆನ್ನಾಗಿತ್ತು. ಎಲ್ಲರ ಜೊತೆ ಮಾತಾಡಿ, ಎಲ್ಲರ ಜೊತೆ ಊಟ ಮಾಡಿ, ಎಲ್ಲರ ಜೊತೆ ಏನು ಎಂಜಾಯ್ ಮಾಡಿ ತುಂಬಾ ಖುಷಿ ಆಯಿತು. ಆ ಡೇ ಸ್ಪೆಂಟ್ ವೆಲ್ ಅಂತ ಅನ್ನಿಸ್ತು. ಆ್ಯಂಡ್ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಿದೆ ಅಂತ ಕೂಡ ಅನ್ನಿಸ್ತು ನನಗೆ. ಹಾಗೆ ತುಂಬಾ ಚೆನ್ನಾಗಾಯಿತು ಪ್ರೋಗ್ರಾಮು. ಸೊ ಹೀಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ರು. 500 ಅದು ಯುನೀಕ್ ರೆಸಿಪಿ ಹಾಕಿರಬೇಕು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ. ಸೊ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಸಿಗ್ತೀನಿ.
ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟಾಟಾ, ಬಾಯ್.